ಮಚ್ಚ ಪತಾ. ಗೈಸ್, ಇದು ತಿರುಪತಿ ಲಾಡು. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ನೀ ಹೆಂಗಿದ್ಯಾ?
ಶೂಟ್ ಮಾಡ್ತಿದ್ದೀರಾ ಮತ್ತೆ?
ಯೂಟ್ಯೂಬ್ಗೆ. ಇರ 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 ಇರ, ರೆಡಿನಾ ರೆಡಿನಾ ರೆಡಿ ಗೈಸ್? ಇವತ್ತು ಏಯ್ ಏಯ್, no entry for students. He cheers.
ಗಾಡಿ ಪಾಟಿ ಯಾವಾಗ ಕೊಡ್ತೀಯಾ?
ಏನು ಬೇಕಾ ಗಾಡಿ ಪಾಟಿಂಗ್ ನಿಂಗೆ?
ನಿನ್ಗೇನೋ ಫಸ್ಟ್ ರೋಗ ಬಂದಿದೆ, ಅದನ್ನ ಹಾಸ್ಪಿಟ್ಲ್ಗೆ ಹೋಗಿ ಕ್ಲಿಯರ್ ಮಾಡಿಸ್ಕೊ.
ವಾ.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
So good morning guys and welcome to my new vlog. ಯಾರು ನೋಡ್ತಾ ಇಲ್ಲ. ಆ್ಯಂಡ್ ಇವಾಗ ನನ್ನ ಗಾಡಿ ತಗೊಂಡು ಕಾಲೇಜ್ಗೆ ಅಂತ ಹೊರಟೀನಿ. ಆ ಕಡೆ ಗಾಡಿ ಪಾರ್ಕ್ ಮಾಡೀನಿ ಗೈಸ್. ಆ್ಯಂಡ್ ನಾವು I just reach the college. Time ನೋಡಿದ್ರೆ ಆಗಲೇ 15 ನಿಮಿಷ ಲೇಟ್ ಆಗೋಯ್ತು. ಏ ಹಾಯ್, ಬಿಡ್ತಾರ ಅವರು ಒಳಗಡೆ?
ಬಿಡ್ಬೋದು. ಟೈಮ್ ಎಷ್ಟಾಯ್ತು?
8:20.
8:20
ಹ್ಞೂ.
ಬಿಡ್ಬೋದು.
ಬಾಡಿಲಿ ಯಾಕೋ ಕೋಲ್ಡ್ ಜಾಸ್ತಿ ಆದಂಗಿದೆ ಗೈಸ್. ಖರ್ಚೀಫ್ ತಗೊಳ್ಳೋಣ ಅನಿಸ್ತೈತೆ. ಖರ್ಚೀಫ್ ಇದೆಯಾ? ಈ ಕಡೆ ಖರ್ಚೀಫ್ ಇಲ್ಲ ಅಂತೆ, ಬೇರೆ ಕಡೆ ಹೋಗ್ಬೇಕು. ಇನ್ನೊಂದು 3 ನಿಮಿಷಕ್ಕೆ ಸೆಕೆಂಡ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಆ ಕಡೆ ಕಾಣಿಸ್ತಿದ್ದಲ್ಲ ಗೈಸ್, ಜೆರಾಕ್ಸ್ ಪ್ರಿಂಟರ್ಸ್ ಅಂತ, ಆ ಕಡೆ ಇರಬೇಕಾಗಿತ್ತು. ಮುಚ್ಬಿಟ್ಟವ್ರ ಅಂಗಡಿನ, ಅದಕ್ಕೆ ಇಲ್ಲಿ ಕೇಳಕ್ಕೆ ಹೋಗ್ತಾ ಇದ್ದೀರಿ. ಈ ಕಡೆ ಸಿಕ್ತು ಗೈಸ್. ನನಗೆ ಕೋಲ್ಡ್ ಹೆಂಗಾಯ್ತು ಅಂತ ಯೋಚನೆ ಮಾಡ್ತಾ ಇದ್ದೆ ಗೈಸ್. ಇನ್ನೇನು 8 ಗಂಟೆಗೆಲ್ಲ ಕಾಲೇಜಿಗೆ ಬಿಟ್ರೆ ಇನ್ನು ಸ್ವಲ್ಪ ಬೇಗನೆ ಎದ್ದೇಳ್ಬೇಕಲ್ಲ, ಚಳಿ ಕೋಲ್ಡ್ ಆಗ್ಬಿಟ್ಟಿರ್ಬೇಕು. ಯಪ್ಪ, ಸ್ಟಾರ್ಟ್ ಆಗೋಯ್ತು ಸೆಕೆಂಡ್ ಅವರ್ ಕೂಡ. ಓಡಬೇಕು ಇವಾಗ. ಎಲ್ಲಿಂದ?
ಒಂದು ಹಾವೇರಿ.
ಹಾವೇರಿ.
ಹಾವೇರಿ ಹತ್ರ ರಾಣೆಬೆನ್ನೂರು.
Ranebennur. Hi bro, class time ಎಕ್ಸಾಮ್ಸಾ? ನಿಮಗೂ ಎಕ್ಸಾಮ್ಸಾ? ನಿಂದು ಯಾವುದಕ್ಕೆ? ಯಾವುದು BSc ಮಾಡ್ತಾ ಇದೆಯಾ?
BA.
ಎಲ್ಲರಿಗೂ ಆಯ್ತು ಆಟೋನಮಸ್ಗೆ?
ಸ್ಯಾಟರ್ಡೆ ಗಂಟ ಇದೆ.
All the best, all the best. ಚೆನ್ನಾಗಿ ಮಾಡು, ಬೈ. ಗೈಸ್, ನನ್ನ ವೀಡಿಯೋನ ಹಾವೇರಿ ಜನ ಎಲ್ಲ ನೋಡ್ತಾರೆ ಅಂತ ಇವತ್ತೇ ಗೊತ್ತಾಯ್ತು ಗೈಸ್. ಯೂಟ್ಯೂಬ್ ಡೌಟೆ, ಇನ್ಸ್ಟಾಗ್ರಾಮ್ ಹಾವೇರಿ ಎಲ್ಲ ನೋಡ್ತಾರಂತೆ. ಮಚ್ಚ, ಅಯ್ಯೋ ನಿನ್ನ ಬಾಯಿಗೆ.
BSNL mobile.
S, ಇರು ಮಚ್ಚ, ಈ BSNL ತಾನೇ ಬಳಸ್ತಾ ಇದೆಯಾ?
BSNL ಮಚ್ಚ.
ಗೈಸ್, ಆ್ಯಪಲಲ್ಲಿ ಕೂಡ BSNL work ಆಗ್ತಿದೆ ಗೈಸ್. ಸಿಗ್ನಲ್ ಹೆಂಗ?
ಬರುತ್ತೆ, ಫುಲ್ ಇದೆ ಸಿಗ್ನಲ್.
ಸೂಪರ್. 4G ತಾನೇ? 4Gನ?
4G, 5G ಬಿಟ್ಟಿಲ್ಲ.
4G, 4G.
ಅದೆಲ್ಲ ಜಕ್ಕೂರಾಗ ತಗೊಂಡೆ ಲಿಂಕ್ ಕಳ್ಸು.
ಏನಾ ನೀನು?
Sim sim sim.
ಎಲ್ಲ ಕೊಡ್ಸಿ ಬರ, BSNL office ಐತೆ.
ಎಲ್ಲೇಳು?
ಇದಾದ್ರ ನೀನು ಏ ನ್ಯೂ ಟೌನ್ NS bus stop ಐತೆ ನೋಡು, ಸ್ಟ್ರೈಟ್ ಒಂದೇ ರೋಡ್ ಬಾ.
ಓಲ್ಡ್ ಟೌನ್. ಲೇ, ಇವನ್ನೆಲ್ಲ ಜಕ್ಕೂರ ತಗೊಂಡ.
ಏ ಮಚ್ಚ, ಅಲ್ಲಿಗೆ ಯಾವ್ದದು?
ಫ್ಯಾನ್ಸಿ ನಂಬರ್ ಬೇಕಾ ಇಲ್ಲ ಅವ್ರು ಕೂಡ ನಂಬರ್? ಮತ್ತೆ BSNL ಸರಿ
ಹಂಗಾದ್ರೆ ಇವ್ನು
ಎಲ್ಲ ನೋಡ್ದೆ ಯಾವ್ದು?
ಇದು ಒಂದು ನಿಮಿಷ, ಮೈ BSNL app download ಮಾಡು. ಅದರಲ್ಲಿ ರಿಜಿಸ್ಟರ್ ನ್ಯೂ ನಂಬರ್ ಅಂತ ಇರುತ್ತೆ. ಅಲ್ಲಿ ರಿಜಿಸ್ಟರ್ ನ್ಯೂ ನಂಬರ್ ಹೋಗು, ನಿನ್ಗೆ ಯಾವ ನಂಬರ್ ಬೇಕು, ಕಂಟೆಂಟ್ಸ್ ಯಾವ ನಂಬರ್ ಬೇಕು, ಇಲ್ಲ ಎಂಡ್ಸ್ ವಿತ್ ಸ್ಟಾರ್ಟ್ ನಂಬರ್ ಅಂತ ಇರುತ್ತೆ, ಅದನ್ನ ಹಾಕ್ಬಿಟ್ಟು ಸೆಲೆಕ್ಟ್ ಮಾಡು. ಫ್ರೀ ಇರುತ್ತೆ ಮತ್ತು ಪೇಯ್ಡ್ ಇರುತ್ತೆ. ಪೇಯ್ಡ್ ಬಂದು 885ರಿಂದ 1400, 1200ವರೆಗೂ ಇದೆ. ಫ್ರೀ ಬಂದು ಫ್ರೀ ಇತ್ತು.
ಏಯ್ ಬಿಟ್ಟು ಏನಿಲ್ಲ ಇರ, ಹೊಸ ಹುಡ್ಡಿ ಹಾಕೊಂಡು ಬಂದವನೆ. GTR ಯಾರು ಬಂದರು? ಯಾವ ಇಲ್ಲಿ? ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗೈತೆ. ಪಾಲ್ ವಾಕರ.
ಸೊಕ್ಕರ್ ಬಂದ.
ನೋಡಿ ಫೋನ್ ಹಾಕೋಣ.
ಹೌದು ಮಚ್ಚ, ನೀನು ಹಾಕೊಂಡೇ ಇದೆ ಮಚ್ಚ. पता है क्या? वो नहीं मचा, इसको क्या बोलता पता है? क्या बोलता कन्नड़ा में? होलिगे बोलता। बोल, ठीक है, काले बाद में बोल।
अच्छा, ये कौन सा फोन है?
ये सैमसंग S24। वो कौन सा?
23।
सुपर मचा।
कैमरा दिखाना एक बार।
अच्छा सा यार है मचा। 0.6 में उतना अच्छा नहीं आता।
हाँ, क्वालिटी गिर जाता है 0.6 में, मैं भी देखा वही चीज।
पर अच्छा है मचा फोन।
कैमरा देखा मचा कैसा तेरा और मेरा?
अच्छा सिमिलर है मचा। क्या नए फीचर बोला तो वो लॉन्ग प्रेस करने से लोड हो जाएगा बस।
जैसे
क्या बोलते हैं कन्नड़ा में उसका?
भाई, it's very tasty and मतलब पहली बार ऐसा कुछ टेस्टी मैंने खाया है। ठीक है, इसमें एक बार पहले मैंने खा चुका है, ठीक है, उसमें ऑयल बहुत ज़्यादा था, इसमें ऑयल भी कम है। हर चीज़ जो है बैलेंस में है, जो शुगर है वो भी बैलेंस में, ऑयल भी बैलेंस में है, तो ग्रेट।
अच्छा, क्या पूछ रहा हूँ, क्या बोल रहा है उसको कन्नड़ा में क्या बोलता है?
अच्छा है।
ले होलिगे बोलता बोल।
होली के, होली के।
ली नहीं ला।
होली ला।
ಹೋಳಿಗೆ।
होली के।
ಹೋಳಿಗೆ नहीं ಬಿಡು। Super Kamakshi, super. I didn't know that he could speak.
पूरा फुल टाइम व्लॉग बना रहे हैं यार।
हमेशा यूट्यूब के लिए।
ಏನ್ ಮಾಡ್ತಾ ಇದೆಯಾ ಮಚ್ಚ?
ಗೈಸ್, ಹೊಸ ಫೋನ್ ತಗೊಂಡಿದ್ದೇನೆ ಗೈಸ್. How much ಮಚ್ಚ ಫೋನ್?
43K ಮಚ್ಚ.
43,000ಗೆ ಫ್ಲಿಪ್ಕಾರ್ಟಿಂದ ಇದೇ ಥರದ್ದು S23 ತಗೊಂಡಿದ್ದೇನೆ ಗೈಸ್.
ಯಾ ಮಚ್ಚ.
ಪರವಾಗಿಲ್ಲ, ಅದು ಚೆನ್ನಾಗೇ ಇದೆ ಕ್ಯಾಮ್ರಾ ಎಲ್ಲ.
ಕ್ಯಾಮ್ರಾ ಚೆನ್ನಾಗಿದೆ ಇಲ್ಲ?
Camera means it's camera is also good.
ಯಾ ಮಚ್ಚ, okay, bye bye.
Okay, bye guys. ಇದು ತಿರುಪತಿ ಲಾಡು.
ತಿರುಪತಿ ಲಾಡು ತಿಂದೆ ಖಾನ ಹೋಗ್ತಾರೆ.
ತಿಂತಾ ಇದ್ದೀನಿ.
ತಿಂತಾ ಇದ್ದೀನಿ ತಿರುಪತಿ ಲಾಡು.
I meeting Tirupati laddu. ಉಯ್, nothing happen, nothing happen.
So I will
Very tight ಮಚ್ಚ, it's one side ಮಚ್ಚ. ಯಾ, ಫಿನಿಶ್.
ಸ್ವಾಮಿ ತಿರುಪತಿ
ಬಾಲಾಜಿ.
ಪ್ರಸಾದ ತಿಂದಿದ್ದೀನಿ. ತಿಂದಿ ಆಯ್ತೀನಿ, ಕ್ಯಾ ಬೋಲ್ತೆ?
ತಿಂತಾ ಇದ್ದೀನಿ.
ತಿಂತಾ ಇದ್ದೀನಿ.
ಕಾವು ಮಚ್ಚ. ಜೈ ಬಾಲಾಜಿ. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಾ?
ಶೂಟ್ ಮಾಡ್ತಿದ್ದೀರಾ ಮತ್ತೆ?
ಯೂಟ್ಯೂಬ್ಗೆ. ತಮ್ಮನಾ?
ಹಾ, ಇದು ತಮ್ಮ. Visitor ID card.
ಅದೇ ಅಮ್ಮ ಬಂದ್ಯಾರ?
ಇಲ್ಲ.
ಬರೀ ತಮ್ಮನ?
ಬರೀ ತಮ್ಮ.
ಕ್ಲಾಸ್ ಇಲ್ವಾ?
ಇವನ್ಗೆ ಹಾಲಿಡೇ.
ಅಲ್ಲಲ್ಲ, ನಿನಗೆ ಕ್ಲಾಸ್ ಇಲ್ವಾ?
ನನಗೆ ಎಕ್ಸಾಮ್ ಇದೆ.
ಅದಕ್ಕೆ ಬಿಟ್ಟವ್ರಾ?
2:45 ಇದೆ. ಸೊ ಬಂದು ಓದ್ತಾ
ಹೌದು, ಓದ್ತಾ ಇಲ್ಲ.
ಏನು?
ಯಾವಾಗ ಓದಕ್ಕೆ ಸ್ಟಾರ್ಟ್ ಮಾಡಿದೆ ಅಟ್ಲೀಸ್ಟು?
ಇವತ್ತೆ.
ಇವತ್ತರ ಎಕ್ಸಾಮ್ಗೆ ಇವತ್ತು ಓದಕ್ಕೆ ಸ್ಟಾರ್ಟ್ ಮಾಡಿದೆ.
ನಿನ್ನೆ ಬರ್ದೆ, ಇನ್ನು ಇವತ್ತು ಓದ್ತೀನಿ.
ಕಂಟಿನ್ಯೂಸ್ ಆಗಿದೆಯಾ?
ಕಂಟಿನ್ಯೂಸ್ ಎಕ್ಸಾಮ್ಸ್ ಇದೆ.
ಹೌದು.
ಈ ಜಾವಾಗ ಹೆಂಗಿತ್ತು ಗೊತ್ತಾ? ಅದು ಪ್ರೀವಿಯಸ್ ಡೇ ನಾವು EVR ಬರ್ದ್ವಿ, ಅದು ನೆಕ್ಸ್ಟ್ ಡೇನೇ ಜಾವ.
ಹಾಂ ಹಾಂ, BCAನಾ?
ಹಾಂ.
ಮತ್ತೆ ಆಯ್ತಾ ಊಟ?
ಇಲ್ಲ, ಇವಾಗ ಹೋಗ್ತಿದೀವಿ ಕ್ಯಾಂಟೀನ್ಗೆ.
ಎಕ್ಸಾಮ್ ಇರೋದು 2 ಗಂಟೆಗ. ಎಷ್ಟು ಟೈಮ್ ಇವಾಗ?
12:25.
ನೀ ಎಕ್ಸಾಮ್ ಇದ್ದಾಗ ಊಟ ಮಾಡಬೇಕು ಅಂತಲೂ ಅನ್ಸಲ್ಲ, ಯಾಕಂದರೆ ಅದೇ ದಿನ ಕೂತಿರ್ತೀನಿ ನಾನು.
ನಾವು ತುಂಬ ಚಿಲ್, ಅಷ್ಟೊಂದೆಲ್ಲ ಪ್ರೆಷರ್ ಇಲ್ಲ. ಓದ್ತೀವಿ, ಕ್ಲಾಸ್ ಕೇಳ್ತಿರ್ತೀವಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಪಾಯಿಂಟ್ಸ್ ಬರ್ತದೆ.
ಆಯ್ತು, ಮತ್ತೆ ಸರಿ.
ಸರಿ. ಬಾಯ್.
ನೋಡಿ ಗಾಯ್ಸ್, ನಾನು ವೀಡಿಯೋಲಿ ಹಾಕ್ಬಿಟ್ಟೆ ಅಂತ ನನ್ನ ಬಿಟ್ಟು ಇಬ್ಬರು ಹೆಂಗೆ ನಡ್ಕೊಂಡು ಹೋಗ್ತಾರೆ. ಹೇಯ್, ನನಗೋಸ್ಕರ ವೆಯ್ಟ್ ಮಾಡ್ರಾ.
ನೋಡಿ ಗೈಸ್, ಈ ನನ್ನ ಮಗ ದೊಡ್ಡ ಯೂಟ್ಯೂಬರ್ ಅಂತ ಹೇಳ್ಬಿಟ್ಟು ಸಿಗ್ದವ್ರನ್ನೆಲ್ಲ ಅಬ್ಯೂಸ್ ಮಾಡ್ತಾವನೆ. ಇವ್ನಿನ್ ಏನ್ ಮಾಡ್ಬೇಕು ಹೇಳ್ರಿ ನೀವೇ. ನೀನೇ.
ಇರ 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 ಇರ, ರೆಡಿನಾ ರೆಡಿನಾ ರೆಡಿ ಗೈಸ್? ಇವತ್ತು ಏಯ್ ಏಯ್ ಸರ್ ಹೇಳ್ಕೊಟ್ಟಿದ್ದೆ ಅಲ್ವೇ, ನಾನೇ ತೋರಿಸ್ತೀನಿ ಬಾರ, ಈ ಕಡೆ ನಿಂತ್ಕೊಳ್ಳ. ಇವಾಗ ಬೆಳಕು ಚೆನ್ನಾಗಿ ಬರ್ತಾ ಇರ್ತದೆ. ಗೈಸ್, ಇವತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಕ್ಲಾಸ್ ಇತ್ತು. ಪ್ರಿನ್ಸಿಪಲ್ ಸರ್ ಕ್ಲಾಸಲ್ಲಿ ಪ್ರಿನ್ಸಿಪಲ್ ಏನು ಹೇಳ್ಕೊಟ್ರು? No entry for students. ಹೀ ಚಿಕ್ ಚಿಕ್. ಒಬ್ಬನೇ ಹೋಗ್ತಾ ಇನ್ನ ಮಚ್ಚ. ಹೇ ಮಚ್ಚ, ಏನನ್ನ ಮಾಡ್ಬಿಟ್ಟರು ಲೇ, ಈ ಜಾಗನೂ ಬಿಟ್ಟಿಲ್ವಲ್ಲೋ.
ಯೂಸ್ ಮಾಡ್ತಾನೆ.
ಸುಮ್ಮನೆ.
ಹೇಳ್ತೀನಿ ಮಕ್ಕುಗೆ ಮಚ್ಚ.
ಯಾರಿಗೆ ಮಚ್ಚ?
ನಿಮ್ಗೆ.
ನಿನಗೆ.
ಇದೇನ್ ಲಿಫ್ಟ್ ಕ್ಲೋಸ್ ಆಗ್ತಾ ಇಲ್ಲ ಅಲ್ಲಿ?
ಯಾರು ಬಂದಿರೋದು? ಬಟನ್ ಪ್ರೆಸ್ ಮಾಡೋದು ಗೊತ್ತಿಲ್ಲೇನೋ?
ಗೊತ್ತಿರಾನೆ ಬಂದಿದ್ದೆ.
ಏನೋ ಇವಾಗ ಇವಾಗ ಸ್ಟಾರ್ಟ್ ಆಗಿರೋ ತಡಿಯಪ್ಪ.
ಹಾ, ಹೇಳ.
ಇಲ್ಲಿ ಬಾ ಮಚ್ಚ, ನೀ ಯಾಕೆ ಮಚ್ಚ ಓಡೋಗ್ತಾ ಇದ್ಯಾ? ಯಾರು?
ನೀನ್ ಏನ ತೆಗೀತೀಯ ಬಂದು?
ಗೈಸ್, ಇವನು BCom, ಇವನು BBA, ನಾನು BA guys, 3 ಜನ.
ಅದಕ್ಕೆ ಇವಾಗ ಏನ್
ಓಕೆ ಮಚ್ಚ, ಬೈ. ಗೈಸ್, ಅವನ ಕತೆ ಮುಗೀತು, ಇವಾಗ ಇವನ್ ಕತೆ ಸ್ಟಾರ್ಟ್ ಮಾಡಬೇಕು. ಮಚ್ಚ ಏನು ಮಾಡ್ತಾ ಇದ್ಯ ಮಚ್ಚ?
ಲೇ,
ಇವಾಗ ಎಲ್ಲಿಗೆ ಮಚ್ಚ ಹೊರಟಿರೋದು?
ನಮ್ ಚರಣ್ ಏನೋ ತೋರಿಸ್ತೀನಿ ಅಂದ, ಅದನ್ನ ನೋಡಕ್ ಹೋಗ್ತಾ ಇದ್ದೆ.
ಚರಣ್ ತೋರಿಸ್ ಎಲ್ಲಿ ಏನು?
ಎಲ್ಲೋ ಆಚೆ ಕಡೆ ಪೊಲೀಸರು ನಿಂತವ್ರೆ, ಬಾ ಕಂಟೆಂಟ್ ಕೊಡಿಸ್ತೀನಿ ಅಲ್ಲ.
ಓ ಜನ ಅದಕ್ಕೆ ಲೈಟಾಗಿ ಜಾಮ್ ಆಗ್ತಾ ಇರೋ ಹಂಗೆ ಇದೆ. Where is they?
Anshiyan, I can't see him.
ಎಲ್ಲ ಅಲ್ಲಿ
ಕಂಟೆಂಟ್ ಮೋದಿ ಹಾಕ್ಬೇಕು ಫಸ್ಟು.
ಬಕ್ರಾ ಮಾಡಕ ಪೊಲೀಸ್ ಇದ್ದಾರೆ ಅಂತ ಮೋದಿ ಕಾಲ್ ಮಾಡಿ, ಪ್ರಮೋದ ಕಾಲ್ ಮಾಡಿದ ಗೈಸ್. ಬಂದು ನೋಡಿದ್ರೆ ಯಾರೂ ಇಲ್ಲ ಗಾಯ್ಸ್. ಇಷ್ಟೊತ್ತು ನಾರ್ಮಲ್ ಆಗಿತ್ತು, ಇವಾಗ ಮಳೆ ಜೋರಾಗೋಯ್ತು ಗೈಸ್. ಪಾಪ ಪ್ರೀತಮ ನೆನ್ಕೊಂಡು ಹೋಗ್ತಾವನೆ ನನ್ನ ಜೊತೆ. ಗಾಯ್ಸ್, ಇದು ವೆಂಡಿಂಗ್ ಮಿಷಿನ್ ಅಂತ. ಈ ಕಡೆ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿ ಇವನ್ ಥರ ಜಸ್ಟ್
ಪೇಮೆಂಟ್ ಮಾಡ್ತಾ ಇದೀನಿ
ಈ ಕಡೆ ಜಸ್ಟ್ ವೆಂಡ್ ಅಂತ ಕೊಟ್ಟರೆ ಆ ಕಡೆ ಟಿ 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 ಅಂತ ಬರುತ್ತೆ ಹಿಂಗೆ. ಇವಾಗ ಇದನ್ನು ತಗೊಂಡು ತಿನ್ಬೇಕು. ನಿನ್ನ ID card ಚೆನ್ನಾಗಿದೆ ಮಚ್ಚ, ಹಿಂಗೆ ತಿರುಗಿಸು ಮಚ್ಚ.
ನೋಡು ಏನು
ಹೆಂಗಿದ್ದ ಗೈಸ್, ಹೆಂಗಾಗಿದ್ದಾನೆ.
KJC ಪ್ರಭಾವ ಗಾಯ್ಸ್. ನೀನ್ ಹೆಂಗಿದೆ ತೋರ್ಸು, ಕೊಡಿಲಿ.
ಏ, ಇರ್ಲಿ ಬಿಡು ಮಚ್ಚ, ಇರ್ಲಿ ಬಿಡು ಮಚ್ಚ.
ಕೊಡಿಲಿ.
ಮುಖನೇ ಕಿತ್ತೋಗ್ಬಿಟ್ಟೈತೆ ಬಿಡು ಮಚ್ಚ.
ಕಿತ್ತೋದವ್ರದ್ ಮಕ್ಕ ಕಿತ್ತೋಗೋದು ಯಾವಾಗೂನು. ಕಾಸಿಲ್ಲ ಅಂತ ಇದ್ದಲ್ಲ, ವ್ಲಾಗ್ ಮಾಡ್ತಾ ಇದ್ ಯಾವ ಫೋನಾಗ?
ನಂದೇನಾ ಫೋನ್ ಅದು?
ಅದೇ ನಿಂದೆ ತಾನೆ?
ಯಾವ್ದೋ ಏ, ನಿಂದಂದ್ರೆ ನಿಂದಲ್ಲ ಕಣ, ನಂದಂದ್ರೆ ಪೂರ್ತಿ ನಂದು ಅಲ್ಲ ಕಣ.
ಹಂಗಾದ್ರೆ ಈ ಫೋನ್ ನಂದೇನಾ? ಮತ್ತೆ
ನಮ್ದು ಕಣ, ನಮ್ದು.
ನಮ್ದು ಹಂಗಾದ್ರೆ ನಮ್ದು.
ನಮ್ದು ಅನ್ನೋದ್ರ ಲೆಕ್ಕದಲ್ಲಿ ನೀನಿಲ್ಲ ಅಷ್ಟೇ.
ಹಂಗಾದ್ರೆ ನಾನು ಎತ್ಕೊಂಡು ಹೋಗ್ತೀನಿ ಮನೆಗ. ನೋಡು, ಅಲ್ಲೊಂದು ಇಲ್ಲೊಂದು ಎರಡೆರಡು.
ಇದು ಬೇರೆ ಕಣ. ಯಾರೋ ಕಾಲ್ ಮಾಡ್ತಾರೆ, ಒಂದು ನಿಮಿಷ ಇರು. ಫೋನ್ದು ಬ್ಯಾಟ್ರಿ ಕಮ್ಮಿ ಆಗೈತೆ, ಚಾರ್ಜ್ ಹಾಕೋಣ ಅಂತ ಕ್ಯಾಂಟೀನಾಗ ಬಂದರೆ ಇಲ್ಲಿ ನೋಡಬೇಕು, ಎಲ್ಲ ತುಂಬ್ಕೊಂಬಿಟ್ಟವ್ರೆ. ಆ ಮೂಲೆಯಲ್ಲಿ, ಈ ಮೂಲೆಯಲ್ಲಿ, ಇನ್ನು ಈ ಮೂಲೆಯಲ್ಲಿ ಎಲ್ಲೂ ವರ್ಕ್ ಆಗಲ್ಲ. ವರ್ಕ್ ಆಗೋದೇನಿದ್ರೆ ಈ ಕಡೆನೇ. ಆದರೆ ಈ ಕಡೆ ಕುತ್ಕೊಂಬಿಟ್ಟವ್ರೆ ಯಾರು. ಆ ಕಡೆ ಎಲ್ಲೂ ಕರೆಕ್ಟಾಗಿರೋ ಜಾಗನೇ ಸಿಕ್ಕಿಲ್ಲ ಗೈಸ್. ಸಿಗೋ ಜಾಗದಲ್ಲೆಲ್ಲ ಆಕ್ಯುಪೈ ಮಾಡ್ಬಿಟ್ಟಿದ್ರು. ಇನ್ನು ಖಾಲಿ ಇರೋ ಜಾಗದಲ್ಲಿ ಅದನ್ನ ಇನ್ಸರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಡಾಂಗಲ್ ಏನಂತಾರೆ ಅದನ್ನು. ಅದಕ್ಕೆ ಟಾಯ್ಲೆಟ್ ರೂಮಲ್ಲಿ ಈ ಕಡೆ ಒಂದು ಜಾಗ ಇತ್ತು, ಈ ಕಡೆ ಯಾರು ಬಳಸೋದೇ ಇಲ್ವಲ್ಲ, ಅದಕ್ಕೆ ಫಿಟ್ಟಿಂಗು ಕರೆಕ್ಟಾಗೈತೆ. ಚಾರ್ಜ್ ಹಾಕಿದ್ದೀನಿ ಗಾಯ್ಸ್. ಇವಾಗ ಜಾಗ ಬಿಡೋ ಟೈಮು. ಆದರೆ ಬಿಡಬೇಕಾದ್ರೆ ರಘುರಾಮ್ ಸಿಕ್ಕಿದ್ದ, ಅವನು ಈಚೆ ಬಾ ಸಿಗೋಣ ಅಂತ ಹೇಳಿದ್ದ, ಏನೋ ನೋಡಬೇಕು.
ಜ್ಯೂಸ್ ಕುಡ್ಕೊಂಡು ಬರೋಣ.
ಏ Aditi,
Hi Aditi,
where you going?
College gym.
Gym.
Because I am sure that I won't go to regular. Just that I'm joining in a lot of motivation right now.
Okay, who motivated you to join the gym?
My mom.
Mother motivated you.
For what?
Lose my weight.
Oh, okay. And all the best for your motivation and all the best for your journey.
Glad you made such a thought. Let it continue.
Thank you, thank you. Arey,
ಎಲ್ಲಿ ಅವರೆಲ್ಲ? ಹಾಂ, ಬಂದಪ್ಪ. Thanks.
ಅವನು ಪಾರ್ಟಿ ನೆಕ್ಸ್ಟ್ ನಿಂದೆ ಪಾರ್ಟಿ, ಗಾಡಿ ಪಾರ್ಟಿ ಯಾವಾಗ ಕೊಡ್ತೀಯಾ?
ಗಾಡಿ ಪಾರ್ಟಿ
ಗಾಡಿ ಪಾರ್ಟಿ ಯಾವಾಗ ಕೊಡ್ತೀಯಾ?
ಮಚ್ಚ ತಗೋ ಮಚ್ಚ. ಚಿಯರ್ಸ್ ಚಿಯರ್ಸ್ ಚಿಯರ್ಸ್.
ಏನು ಗಾಡಿ ಪಾರ್ಟಿ ಯಾವಾಗ ಕೊಡ್ತೀಯಾ?
ಏನ್ ಬೇಕಾ ಗಾಡಿ ಪಾರ್ಟಿಗೆ ನಿಂಗೆ?
ನಿನ್ ಗಾಡಿ ಎಲ್ಲಿ? ಗಾಡಿ
ಏಯ್ ಏ, ಒಂದ್ ನಿಮಿಷ, ಆ ಜ್ಯೂಸ್ ಇಸ್ಕೊಳ, ಗಾಡಿ ಮೇಲೆ ಕೂರಿಸ್ಬಿಟ್ಟು ಜ್ಯೂಸ್ ಕೊಡ ಅದೇ ಗಾಡಿ.
ಏನ್ ಹಂಗೈತಾ ಗಾಡಿ ಪಾರ್ಟಿ ಕೇಳ್ತೀಯಲ್ಲ? ಬಾರಕ್ಕ ಬಾರ, ಗಾಡಿ ಮೇಲೆ ಕೂತ್ಕೊಂಡು ಕುಡಿಸ್ತೀನಿ ಬಾರ. ಪಾರ್ಟಿ ಅಂತ ಪಾರ್ಟಿ. 3 2 1.
ಅಲ್ಲ ಮ್ಯಾಮ್, ಜೀವನದಲ್ಲಿ ಹೆಂಗೋ ಗೊತ್ತಾಗ್ಬಿಟ್ಟೈತೆ, ನಾವ್ ಯಾವತ್ತು ಬಿಯರ್ ಬಾಟ್ಲ್ ಅಂತ ಚಿಯರ್ಸ್ ಮಾಡಲ್ಲ ಅಂದ್ಬಿಟ್ಟು. ಅದಕ್ಕೆ at least Mountain Dew bottle cheers ಮಾಡ್ಬಿಡಿ.
ಏನಂದ್ಯ ಯಾರು?
ಪಕ್ಕ.
ಏ, ಚೆನ್ನಾಗಿ ಡೌ ಮಾಡ್ತಾನೆ.
ನಮ್ಗಂದೆ ಆರಾಮ್ ಅದು.
ಏನ್ ಮಚ್ಚ ಬ್ಲ್ಯಾಕ್ ಅಂಡ್ ಬ್ಲ್ಯಾಕು?
ನಾನು ಜಾಕೆಟ್ ಹಾಕೊಂಡಿದ್ದೆ, ಅದೇ ನೆಂದೋಗಿತ್ತು, ಅದರಿಂದ.
ಮಚ್ಚ, ಇವತ್ತು ಯಾವ್ದು ದಿನ ಅಂದಲ್ಲ, ಯಾವ ದಿನ ಹೇಳು?
Boy friends day ma'am.
Boy friends ಡೇಗೆ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಕೊಂಡವನೆ. ಏನು ಮಚ್ಚ ಸ್ಪೆಷಲ್? ಪರವಾಗಿಲ್ಲ ಹೇಳ.
ಅಪ್ಪ ನೀನು.
ಆ ಕಡೆ ಯಾರು ಗೊತ್ತಾ ಗೈಸ್ ಇರೋದು? ಝೂಮ್ ಮಾಡ್ತೀನಿ ನೋಡಿ, 3x. ಎಲ್ಲಿ ಇನ್ನೂ ಝೂಮ್ ಕಾಣಿಸ್ತಾ ಇರ್ಬೇಕಲ್ಲ, ಲೈಟಾಗಿ ಕಾಣಿಸ್ತಾ ಇರಬೇಕು. ಸಂಜೆ ಇದ್ದಾಳೆ ಗೈಸ್ ಪಾಪ. ಏಯ್ ಸುಮ್ಮನೆ ಯಾರ ಹೋಗ್ಲಿ. ಈ ಕಡೆ ಇರೋ ನಾಯಿಗಳಿಗೆ ಎದುರು ಕಂಡು ಅಲ್ಲೇ ಬಿದ್ದಿದ್ದಾಳೆ, ಅಲ್ಲೇ ನಿಂತಿದ್ದಾಳೆ. ಸಾರಿ, ಅವಳು ಎದುರ್ತಾ ಇರೋದು ಬ್ಲ್ಯಾಕಿಗೋ ಜುಮ್ಮಿಗೋ, ಸರಿ ಸರಿ, ಬ್ಲ್ಯಾಕಿಗೋ ಗುಂಡುಂಗೋ ಅಲ್ಲ, ಜುಮ್ಮಿಗೆ. ಯಾಕಂದರೆ ಇವಳು ಬಂದಿದ್ದಾಳೆ ಅಂತ ಈ ಜುಮ್ಮಿಗೆ ಗೊತ್ತಾಗ್ಬಿಟ್ರೆ ಹೆಂಗೆ ಓಡೋಕ್ತಾಳೆ ಗೊತ್ತಾ? ನೋಡ್ಕೊಳ್ಳಿ ಹೆಂಗೆ ಬರ್ತಾಳೆ ಇವಾಗ. ಹಾಂ ನೋಡು ನೋಡು, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಬೇಗ ಹೋಗು, ಹೋಗಲ್ಲೇ. ಎಳಿತಾವಳ ಹಂಗೆ ಇವಳು. ಸರಿ ನಡಿ.
ನೀನು ಪಚ್ತೀಯ ಅದಕ್ಕೆ. ನಾನು ಆಮೇಲೆ ಬರ್ತೀನಿ. ನನ್ನ ಮಾತನ್ನ ನೀನು ಸೀರಿಯಸ್ ಆಗಿ ತಗೊಂಡು ಸ್ನಾನ ಮಾಡಿಲ್ಲ ಅಂದ್ರೂ ಶರ್ಟ್ ಚೇಂಜ್ ಮಾಡಿ ವಿಡಿಯೋ ಮಾಡಿದ್ಯಾ. I am proud of it.
ಲೇ ಬಾರೆ ಹೋಗ್ಲಿ. ಇವತ್ತು ಯಾವ ದಿನ ಗೊತ್ತೇನೆ?
ಗೊತ್ತಮ್ಮ.
ಯಾವ ದಿನ?
ಯಾವ ದಿನ?
ಯಾವ ದಿನ?
ಗುರುವಾರ.
ನವರಾತ್ರಿ ದಿನ, ಅದೇ ಗೊತ್ತಿಲ್ಲ ನಿಂಗೆ.
ಮಾಡ್ಕೊಂಡು ಸಿಂಪತಿಗೆ ಆಮೇಲೆ ವ್ಯೂವರ್ಸ್ ಜಾಸ್ತಿ ಆಗೋದ್ರೆ
ಖುಷಿ ಪಡು.
ಏ ಖುಷಿ ಪಡ್ತೀನಿ ತೇಜ, ನೀನ್ ಬೆಳೆದ್ರೆ.
ಇವಾಗ ನೋಡು, ನನ್ನ ಅಕೌಂಟಲ್ಲಿ ನಿನ್ನಿಂದ ವ್ಯೂಸ್ ಬರ್ತಾರೆ ಇದಾರೆ. ನಿನ್ನ ಅಕೌಂಟಲ್ಲಿ ಏನು ಕಷ್ಟ, ಆರಾಮಾಗಿ ಬೆಳೆಸ್ಬೋದಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ ನಿಂತರ. ಅದು ಹೆಂಗಿದ್ಯಾ?
ಚೆನ್ನಾಗಿದೆ.
ಗೈಸ್, ಇವ್ರದ್ದೊಂದು ಬೋಂಡ ಅಂಗಡಿ ಇದೆ. ಇವ್ರ ಬೋಂಡ ಅಂಗಡಿಲೇ ನಾನು ನನ್ನ ಮೊದಲನೇ ಕನ್ನಡದ ವ್ಲಾಗ್ ವೀಡಿಯೋ ಮಾಡಿದ್ದು. ಅದಾದಮೇಲೆ ಇವತ್ತೇ ಸಿಗ್ತಾ ಇರೋದು. ಒಂದು ವರ್ಷ ಆಯಿತು ಅಲ್ಲ.
ಇದು ನಮ್ಮ ರಜನಿ.
ಕಿದುಗ್ನೂರು ಬಾಯ್ಸಾ? ನಿಮ್ಗೆ ಹಂಗೆ ಎಲ್ಲ ದೊಡ್ಡವ್ರು ಯಾರು ಈ ಕಡೆ?
ನಾವೇ, ಅವ್ರು ಯಾರು ಇಲ್ಲ.
ಇವಾಗೆಲ್ಲ ಕವರ್ ಆಗ್ತಾ ಇರ. ಓಕೆ, ಸಿಗೋಣ. ನೋಡಿ ಗೈಸ್, ನವರಾತ್ರಿ 1ನೇ ದಿನ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂತಾ ಇದ್ದೀವಿ. ಹೆಂಗೈತಾ?
ನಿಮ್ಮಪ್ಪ ಏನು ಮಾಡ್ತಾ ಮೇಲೆ?
ಇವಳು ಯಾವುದೋ ಡಿಸ್ಕಷನಲ್ಲಿ ಬ್ಯುಸಿ ಇದ್ದಾಳೆ ಫ್ಯಾಮಿಲಿ ಜೊತೆ. ಹಾಂ, ಪಾಪ ಸಂಧ್ಯಾ ದೇವಸ್ಥಾನಕ್ಕೆ ಜೊತೆಲಿ ಬಂದಿದ್ಲು ಗೈಸ್. ದೇವಸ್ಥಾನ ಕಾರ್ಯ ಎಲ್ಲ ಮುಗೀತು ಅಂತ ಮನೆಗೆ ಹೊರಟವಳೆ. ಬೈ.
ನಿನ್ಗೇನೋ ಫಸ್ಟ್ ರೋಗ ಬಂದಿದೆ, ಅದನ್ನ ಹಾಸ್ಪಿಟ್ಲಿಗೆ ಹೋಗಿ ಕ್ಲಿಯರ್ ಮಾಡಿಸ್ಕೊ.
ವಾ, ನಡಿ ನಡಿ ನಡಿ.
ಹೋದ್ಮೇಲೆ ಫೋನ್ ಹಾಕು.
ಆಯಿತಾ ಗೈಸ್, ಇವಾಗ ಮನೆಗೆ ಬಂದಿದ್ದೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ, because ಸಾಕು ಇಷ್ಟೇ, ಇಷ್ಟು ಓಡಿರೋದೇ ಜಾಸ್ತಿ. ಆ್ಯಂಡ್ ಎನಿವೇಸ್, ಇನ್ನೂ ಹೆಚ್ಚಿನ ವೀಡಿಯೋಗಳಾಗಿ ಲೈಕು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿರೋ ಕೂಡ ಲೈಕು ಸಬ್ಸ್ಕ್ರೈಬ್ ಮಾಡಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ ತುಂಬ thanks. And ಅಷ್ಟೇ ವಿಷಯ, ಪೀಸ್, ಮತ್ತೆ ಸಿಗೋಣ.